ಐತಿಹಾಸಿಕ ಮಡಿಕೇರಿ ದಸರಾ ಜನೋತ್ಸವಕ್ಕೆ ದಿನಗಣನೆ ಆರಂಭವಾಗಿದೆ. ದಸರಾ ಕೆಲಸಗಳು ಒಂದೊಂದಾಗಿ ಆರಂಭವಾಗಿದ್ರೆ, ಇತ್ತ ಕರಗಗಳು ಹಾಗೂ ದಶಮಂಟಪಗಳು ಸಾಗುವ ರಸ್ತೆ ಮಾತ್ರ ಬಹಳ ಹದಗೆಟ್ಟಿದ್ದು, ಮಡಿಕೇರಿ ಜನತೆ ಮಾತ್ರ ರಸ್ತೆಯಲ್ಲಿ ಸಾಗುತ್ತಾ ಹಿಡಿಶಾಪ ಹಾಕುತ್ತಿದ್ದಾರೆ. ಹಾಗಾದ್ರೆ ಮಡಿಕೇರಿ ರಸ್ತೆಯ ಸ್ಥಿತಿ ಹೇಗಿದೆ ಅಂತೀರಾ? ನೀವೇ ಒಮ್ಮೆ ನೋಡ್ಕೊಬನ್ನಿ. ಹೊಂಡ ಗುಂಡಿಗಳಿಂದ ಆವೃತವಾದ ಮಡಿಕೇರಿ ನಗರ ರಸ್ತೆಗಳು, ರಸ್ತೆಯಲ್ಲಿ ತೆರಳಲು ಪರದಾಡುತ್ತಿರುವ ವಾಹನ ಸವಾರರು, ಶಾಶ್ವತ ರಸ್ತೆ ದುರಸ್ತಿಗೆ ಸ್ಥಳೀಯ ನಿವಾಸಿಗಳ ಒತ್ತಾಯ. ದಸರಾ ಬಂದರೂ ಹೊಂಡ ಗುಂಡಿಗಳಿಗಿಲ್ಲ ಮುಕ್ತಿ. ಕೆಲವೇ ದಿನಗಳಲ್ಲಿ ರಸ್ತೆ ದುರಸ್ತಿ ಭರವಸೆ ನೀಡಿದ ಮಡಿಕೇರಿ ನಗರಸಭೆ. ಎಸ್, ಇಂತಹ ದೃಶ್ಯ ಕಂಡು ಬಂದಿದ್ದು ಬೇರೆಲ್ಲೂ ಅಲ್ಲ, ಕೊಡಗಿನ ಜಿಲ್ಲಾ ಕೇಂದ್ರ ಮಂಜಿನ ನಗರಿ ಮಡಿಕೇರಿಯಲ್ಲಿ. ಹೌದು, ಮಡಿಕೇರಿ ನಗರದಲ್ಲಿ ಎಲ್ಲಿ ನೋಡಿದ್ರೂ ರಸ್ತೆಗಳು ಹೊಂಡ ಗುಂಡಿಗಳಿಂದ ಕೂಡಿದ್ದು ಅನಾಹುತಕ್ಕೆ ಬಾಯ್ತೆರೆದು ಕುಳಿತಂತೆ ಕಾಣುತ್ತಿದೆ. ಇನ್ನು ಇಲ್ಲಿ ಸಾಗುವ ವಾಹನ ಸವಾರರಂತೂ ವಾಹನ ಚಲಾಯಿಸಲು ಹರಸಾಹಸವನ್ನೇ ಪಡಬೇಕು. ಐತಿಹಾಸಿಕ ಮಡಿಕೇರಿ ದಸರಾಗೆ ದಿನಗಣನೆ ಆರಂಭವಾಗಿದ್ರೂ ಮಳೆಯ ನೆಪ ಹೇಳಿಕೊಂಡು ಇಷ್ಟು ದಿನ ಕಾಲ ಕಳೆಯುತ್ತಿದ್ದ ಮಡಿಕೇರಿ ನಗರಸಭೆ ವಿರುದ್ಧ ನಿವಾಸಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪ್ರತಿ ದಸರಾ ಸಮಯದಲ್ಲೂ ಕೂಡ ಕರಗಗಳು ಹೋಗುವ ರಸ್ತೆಗಳು ಹಾಗೂ ದಶಮಂಟಪಗಳು ಸಾಗುವ ರಸ್ತೆಯನ್ನ ಹೊಂಡ ಗುಂಡಿಗಳಿಂದ ಮುಚ್ಚಿ ತೇಪೆ ಹಾಕುವ ಕೆಲಸ ಮಾತ್ರ ಆಗುತ್ತಿದೆ. ಪ್ರತಿ ವರ್ಷ ಕೂಡ ಇದನ್ನೇ ಮಾಡಿಕೊಂಡು ಬರಲಾಗುತ್ತಿದೆ. ತಾತ್ಕಾಲಿಕ ಪರಿಹಾರದ ಬದಲು ಶಾಶ್ವತವಾಗಿ ಪರಿಹಾರ ಕಲ್ಪಿಸಿ ರಸ್ತೆಗಳ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡುವಂತೆ ಸ್ಥಳೀಯರು ಒತ್ತಾಯಿಸಿದ್ದಾರೆ.
ಇನ್ನೇನು ನಾಡ ಹಬ್ಬ ದಸರಾ ಬರ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಮಡಿಕೇರಿ ಮತ್ತು ಕೊಡಗು ಜಿಲ್ಲೆಯಾದ್ಯಂತ ಹೆಚ್ಚಿನ ಪ್ರವಾಸಿಗರು ಕೂಡ ಬರುವಂಥ ಈ ಒಂದು ಸಂದರ್ಭದಲ್ಲಿ ನಮ್ಮ ಈ ಸ್ಥಳೀಯ ರಸ್ತೆಗಳನ್ನ ನೋಡಿದರೆ ಹದಗೆಟ್ಟು ಹೋಗಿದೆ. ಹೇಗೆ ಅಂತ ಹೇಳಿದ್ರೆ, ಎಲ್ಲೆಲ್ಲೂ ದೊಡ್ಡ ದೊಡ್ಡ ಭಯಾನಕ ಗುಂಡಿಗಳು. ಆ ಗುಂಡಿಗಳಿಗೆ ಈಗೇನು ತಾತ್ಕಾಲಿಕ ಹೇಳುವ ರೀತಿಯಲ್ಲಿ ಮಣ್ಣನ್ನು ಮುಚ್ಚಿ ಆ ಒಂದು ತಾತ್ಕಾಲಿಕ ವ್ಯವಸ್ಥೆಯನ್ನು ಮಾಡಲಿ ಆಗ್ತಿದೆ. ಆದರೂ ಕೂಡ ಅದು ಒಂದು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ. ಈಗ ಏನು ಬಿಸಿಲು ಬಂದಿದೆ, ಇನ್ನು ಇಷ್ಟು ದಿನ ಮಳೆ ಬರ್ತಾ ಇತ್ತು ಜೋರಾಗಿ. ಆ ಸಂದರ್ಭದಲ್ಲಿ ನಮಗೆ ಸಿಗ್ತಿದ್ದಂಥ ಮಾಹಿತಿ ಏನು ಅಂತ ಹೇಳಿದ್ರೆ, ಗುಂಡಿಯನ್ನ ಮುಚ್ಚಲಾಗುವುದು, ಇನ್ನೇನು ಬಿಸಿಲು ಬಂದ ಕೂಡಲೇ ಗುಂಡಿಯೆಲ್ಲ ಮುಚ್ಚಿ ಅದೆಲ್ಲ ಒಂದು ರೆಡಿ ಮಾಡ್ಲಿಕ್ಕಾಗ್ತದೆ ಅಂತ ಹೇಳ್ತಾ ಇದ್ರು. ಆದ್ರೆ ಈಗ ಗುಂಡಿ ಮುಚ್ಚೋದಲ್ಲ, ಇದು ಗುಂಡಿ ಮುಚ್ಚೋದು ವರ್ಷ ವರ್ಷ ದಸರಾ ಬರುವಂತ ಸಂದರ್ಭದಲ್ಲಿ ಮಾಡ್ಕೊಂಡು ಬರ್ತಿರುವಂತ ಒಂದು ಕಾರ್ಯಕ್ರಮ. ಬರೀ ಗುಂಡಿ ಮುಚ್ಚಿದ್ರೆ ಆಗೋದಿಲ್ಲ, ಇದಕ್ಕೊಂದು ಪರ್ಮನೆಂಟ್ ಸೊಲ್ಯೂಷನ್ ಬೇಕು. ಏನು ಅಂತ ಹೇಳಿದ್ರೆ, ಎಲ್ಲಾ ರಸ್ತೆಯೂ ಕೂಡ ಸಂಪೂರ್ಣವಾಗಿ ಆ ರಸ್ತೆಯ ಡಾಮರೀಕರಣ ಮಾಡುವ ಮೂಲಕ ಆ ರಸ್ತೆಗೆ ಎಲ್ಲದಕ್ಕೂ ಕೂಡ ಒಂದು ಶಾಶ್ವತವಾದಂತ ಒಂದು ಪರಿಹಾರ ಬೇಕು. ಈಗ ಈ ನಿಟ್ಟಿನಲ್ಲಿ ಹೇಗೆ ಕೆಲಸ ಮಾಡ್ಬೇಕು ಅಂತ ಹೇಳಿದ್ರೆ, ಈಗ ನೋಡಿ, ಹವಾಮುನ್ಸೂಚನೆ ವರದಿ ಪ್ರಕಾರ ನಮಗೆ ಮಾಹಿತಿ ಸಿಗ್ತದೆ, ಎಷ್ಟು ದಿನಗಳಿಂದ ಬಿಸಿಲು ಆರಂಭ ಆಗ್ತದೆ. ಮಡಿಕೇರಿಯಲ್ಲಿ ಹೌದು, ಈ ಬಾರಿ ಹೆಚ್ಚಿನ ಮಳೆ ಆಗಿದೆ, ಆದ್ರಿಂದ ಎಲ್ಲ ಕೆಲಸಗಳು ಮಾಡ್ಲಿಕ್ಕೆ ಅಡೆತಡೆ ಆಗಿದೆ ಅಂತ ಹೇಳುವಂಥದ್ದು ಎಲ್ಲ ಗೊತ್ತಿರುವಂತದ್ದೇ. ಆದ್ರೆ ಎಷ್ಟು ದಿನಗಳ ಹವಾಮುನ್ಸೂಚನೆ ವರದಿ ಪ್ರಕಾರ ಎಷ್ಟು ದಿನದ ನಂತರ ಬಿಸಿಲು ಬರ್ತದೆ ಅಂತ ಹೇಳುವಂತ ಒಂದು ಮುನ್ಸೂಚನೆ ನಮಗೆ ಬರುವಾಗ, ಆ ಒಂದು ವರದಿಯ ಮೂಲಕ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಒಂದು ಪ್ರಿಪರೇಷನ್ ಆಗ್ಬೇಕು, ಪೂರ್ವ ತಯಾರಿ ಮಾಡ್ಕೊಳ್ಬೇಕು. ಎಷ್ಟು ಆ ಬಿಸಿಲು ಬರುವಂತ ಸಂದರ್ಭದಲ್ಲಿ ಸರಿಯಾದ ಅದಕ್ಕೆ ವ್ಯವಸ್ಥೆಗೆ ತಕ್ಕ ಹಾಗೆ ಅದಕ್ಕೆ ಇರುವಂತ ಎಷ್ಟು ಫಂಡ್ ಬೇಕಾಗ್ತದೆ, ಅದಕ್ಕೆ ಎಷ್ಟು ಹಣಕಾಸಿನ ವ್ಯವಸ್ಥೆ ಬೇಕಾಗ್ತದೆ, ಆ ರೀತಿ ಇರುವಂತದ್ದನ್ನೆಲ್ಲರೂ ಕೂತು ಒಂದು ಪೂರ್ವ ತಯಾರಿಯಾಗಿ ಒಂದು ಪೂರ್ವ ಸಭೆಯನ್ನು ಮಾಡಿ, ನಗರಸಭೆಯ ವತಿಯಿಂದ ಪೂರ್ವ ಸಭೆಯನ್ನು MLA ಅವರನ್ನು ಕೂಡ ಸೇರಿಸಿಕೊಂಡು ಈ ಒಂದು ಮಾಹಿತಿಯನ್ನು ಅವರ ಮೂಲಕ ಪಡ್ಕೊಂಡು ಹೇಗೆ ಮುಂದಕ್ಕೆ ಹೇಗೆ ಮಾಡ್ಬೋದು, ಬರೀ ಪ್ಯಾಚ್ ವರ್ಕ್ ಮಾಡೋದಲ್ಲ, ಶಾಶ್ವತವಾದಂತ ಒಂದು ಪರಿಹಾರ.
ಇನ್ನು ಐತಿಹಾಸಿಕ ಮಡಿಕೇರಿ ದಸರಾದ ಸಿದ್ಧತೆಗಳು ಭರದಿಂದ ಸಾಗಿದ್ದು, ನಾಡಹಬ್ಬ ದಸರಾ ಸೆಪ್ಟೆಂಬರ್ 22ರಿಂದ ಆರಂಭಗೊಳ್ಳುತ್ತಿದೆ. ಈಗಾಗಲೇ ದಸರಾ ಸಿದ್ಧತಾ ಕಾರ್ಯಗಳನ್ನ ಮಾಡಲಾಗುತ್ತಿದೆ. ಈಗಾಗಲೇ ಜಿಲ್ಲಾಧಿಕಾರಿಗಳು NDRF ಹಣದಿಂದ 38,36,000 ಹಣ ಬಿಡುಗಡೆ ಮಾಡಿದ್ದಾರೆ. ಮಳೆ ಕೊಂಚ ಬಿಡುವು ನೀಡಿದರೆ ತುರ್ತಾಗಿ ಗುಂಡಿ ಮುಚ್ಚುವ ಕಾರ್ಯಕ್ಕೆ ಮುಂದಾಗುತ್ತೇವೆ. ಅಲಂಕಾರ ಮಾಡಲು ಲೈಟಿಂಗ್ ಅವರ ಟೆಂಡರ್ ಕೂಡ ಕರೆಯಲಾಗಿದೆ. ಆದಷ್ಟು ಬೇಗ ಎಲ್ಲ ಕೆಲಸಗಳನ್ನು ಮಾಡಲಾಗುತ್ತದೆ. ದಸರಾ ಆರಂಭಕ್ಕೂ ಮುನ್ನವೇ ಕಾಮಗಾರಿ ಮಾಡಲಾಗುತ್ತದೆ ಎಂದು ಮಡಿಕೇರಿ ನಗರಸಭಾ ಪೌರಾಯುಕ್ತ ರಮೇಶ್ ಹೇಳ್ತಾರೆ.
ಮಡಿಕೇರಿ ನಗರ ದಸರಾ ಈಗ 22ರಿಂದ ಕರಗೋತ್ಸವದಿಂದ ಪ್ರಾರಂಭ ಆಗ್ತಾ ಇದೆ. ಈಗ ಈ ವರ್ಷ ಕರಗ ಉತ್ಸವಕ್ಕೆ ಪ್ರತಿ ವರ್ಷ ಏನು ಮುನ್ನೆಚ್ಚರಿಕೆಯಾಗಿ ಮುಂದಾಗಿ ಏನು ಕೆಲಸ ಮಾಡ್ತೀವೋ ಆ ಕೆಲಸನ ಈಗ ಸ್ಟಾರ್ಟ್ ಮಾಡಿದ್ದೀವಿ. ಕರಗ ಏನು ಕಟ್ತೀವಿ ಪಂಪಿಗೆರೆಯಲ್ಲಿ, ಅಲ್ಲಿ ಪೇಂಟಿಂಗ್, ಕ್ಲೀನಿಂಗು ಎಲ್ಲ ವರ್ಕ್ ಮತ್ತು ಕಮಾನು ಅದು ಇದೆಲ್ಲ ನಡೀತಿದೆ, ವರ್ಕು ನಡೀತಿದೆ. ಅದು 22ಕ್ಕೆ ಕ್ಲಿಯರ್ ಆಗುತ್ತೆ. ಈಗ ನಮ್ಮ ಮಡಿಕೇರಿಯಲ್ಲಿ ಏನಂದರೆ ಈಗ ಒಂದು 5 ದಿನದಿಂದ ಮಳೆ ಬಿಟ್ಟಿದೆ. ನಿನ್ನೆ ಸಂಜೆನೂ ಸ್ವಲ್ಪ ಮಳೆ ಚಿಮ್ಗಿತ್ತು. ಈಗ ರಸ್ತೆ ಗುಂಡಿ ಮುಚ್ಚೋ ಕೆಲಸದಲ್ಲಿ ನಾವು ಮುನ್ಸಿಪಾಲ್ಟಿಯಿಂದನೇ ಈ ಮಂಟಪ ಯಾವ್ದಾದ್ರು ಬರ್ತದೆ ಆ ಜಾಗದಲ್ಲಿ ಗುಂಡಿ ಮುಚ್ಚೋ ಕೆಲಸ ನಾವು ಈಗಾಗಲೇ ಟೆಂಡರ್ ಕೊಟ್ಟಿದ್ದೀವಿ. ಗುತ್ತಿಗೆದಾರರು ಬ್ಯಾಚ್ ಕರ್ಕೊಂಬಂದಿದ್ದಾರೆ. ಬಟ್ ಇನ್ನು ಕೆಲಸ ಮಾಡಲಿಕ್ಕೆ ನಮಗೆ ಸ್ವಲ್ಪ ಡ್ರೈ ಆಗದೆ ಕೆಲಸ ಮಾಡಿದರೆ ಅದು ಎದ್ದೋಗುತ್ತೆ, ಅದೊಂದು. ಮತ್ತು NDRFಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ನಮಗೆ ಈ ಸತಿ 38,36,000 ರೂಪಾಯಿ ಅಷ್ಟು ಅಮೌಂಟ್ನ ಬಿಡುಗಡೆ ಮಾಡ್ತೀವಿ ಅಂತ ಮಾಡಿದ್ದಾರೆ. ಆ ಕೆಲಸನೂ ನಾವು ಮಾಡ್ತೀವಿ. ಅದೀಗ ತುರ್ತು ಆದಷ್ಟು ಬೇಗ ದಸರಾದೊಳಗೆ ಮಾಡಬೇಕು. ಈಗ ಬಿಸಿಲು ಇದೆ, ಆಲ್ರೆಡಿ ಟೆಂಡರ್ನ ಕೊಟ್ಟಾಗಿದೆ, ಗುತ್ತಿಗೆದಾರರು ರೆಡಿ ಇದ್ದಾರೆ, ಕೆಲಸ ಮಾಡ್ತಾರೆ.
ಈ ಪರಿಸ್ಥಿತಿಯಲ್ಲಿ ರಸ್ತೆ ಗುಂಡಿ ಮುಚ್ಚೋ ಕೆಲಸ, ದಸರಾ ಕೆಲಸ ಮತ್ತು ದಸರಾಕ್ಕೆ ಸಂಬಂಧಪಟ್ಟ ಎಲ್ಲ ಕೆಲಸಗಳು ನಡೀತಾ ಇದೆ. ಟೆಂಡರ್ ಮಾಡುವಂಥದ್ದು, ಟೆಂಡರ್ ಕೊಡುವಂಥದ್ದು, ಶಾಮಿಯಾನ ಆಗಿರ್ಬೋದು, ಸ್ಟೇಜು, ಲೈಟಿಂಗ್ಸ್, ಇದರ ಪ್ರೋಗ್ರಾಮ್ ಪ್ರೊಸೆಸ್ಸನ್ನು ಆಗ್ತಾಯಿದೆ, ಚೆನ್ನಾಗಿ ಆಗ್ತಾಯಿದೆ.
ಒಟ್ಟಿನಲ್ಲಿ ದಸರಾಗೆ ದಿನಗಣನೆ ಆರಂಭವಾಗಿದ್ರೂ ಕೂಡ ರಸ್ತೆಗಳು ಮಾತ್ರ ಶೋಚನೀಯ ಸ್ಥಿತಿ ತಲುಪಿದ್ದು, ಪ್ರತಿ ದಸರಾದಲ್ಲೂ ಗುಂಡಿ ಮುಚ್ಚೋದು, ಮಳೆಗಾಲ ಬಂದಾಗ ಮತ್ತೆ ಹೊಂಡಗುಂಡಿಗಳಿಂದ ಜನರು ಪರದಾಡುವ ಗತಿಯೇ ಎದುರಾಗುತ್ತಿದ್ದು, ದಸರಾ ಆರಂಭಕ್ಕೂ ಮುನ್ನ ರಸ್ತೆಗಳನ್ನ ಸರಿಪಡಿಸ್ತಾರಾ ಎಂಬುದನ್ನ ಕಾದು ನೋಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ಚಿತನ್ ಕೌಂಡಿನ್ಯ ಜೊತೆ ಲೋಹಿತ್ ಮಾಗುಲು ಮನೆ, KODAGU CHANNEL, Madikeri.